ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಪ್ಪ ಇದು ಕತೆ ಎತ್ತ ಸಾಕ್ತಿದೆ ಅಂತ ಅನ್ಕೋತಿದ್ರ? ಫೈನಲಿ ಇನ್ನೇನು ಜಸ್ಟ್ ಟೂ ಡೇಸ್ ಅಷ್ಟೇ, ಸೋಮವಾರದೊಳಗೆ ಕೇಕೆ ಅಂತೂ ಎಂಟ್ರಿ ಆಗ್ಬಿಡ್ತಾರೆ. ಆಮೇಲೆ ಕತೆಗೆ ಯಾವ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ ಅಂತ ನೋಡಬೇಕಾಗಿದೆ. ಇಲ್ಲಿ ಕೇಕೆನ ಕರ್ಕೊಂಡು ಬಂದಂಥ ಮಾನ್ಯತಾ ಅವರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಏನ್ ರಾಮಾಚಾರಿ ಮೆರಿತಾ ಇದೆ, ಇನ್ನು ನಿನ್ನ ಹೆಸರಿಗೆ ಕಳಂಕ ಬಡಿಯೋಕೆ ಆಲ್ರೆಡಿ ಒಬ್ಬನ ತಯಾರು ಮಾಡ್ಕೊಂಡಿದ್ದೆ, ನೀನೇನು ಯೋಚನೆ ಮಾಡಬೇಡ, ಫೈನಲಿ ನಿನ್ನ ಹೆಸರು ಹಾಳಾಗತ್ತೆ, ನನ್ನ ಮಗಳು ನನ್ನ ಮನೆಗೆ ಬರ್ತಾಳೆ, ನೀನೊಬ್ಬ ಕೆಟ್ಟವನು ಅಂತ ಪೋಟ್ರಿ ಆಗತ್ತೆ, ಅದಕ್ಕೋಸ್ಕರ ಒಬ್ಬ ಚೇಲ ಇದ್ದಾನೆ ನನ್ನ ಹತ್ರ ಅಂತ ಕೇಕೆನ ಚೇಲನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಒಂದು ನಾಯಿಗಿರೋ ಬೆಲೆ ಕೂಡ ಕೊಡ್ತಿಲ್ಲ ಮಾನ್ಯತಾ ಅಂತ ಹೇಳ್ಬೋದು ಕೇಕೆಗೆ. ಆದರೆ ಕೇಕೆ ಮಾನ್ಯತಾನೇ ಮೀರಿಸುವಷ್ಟು ಖತರ್ನಾಕು. ಅಂತ ರೌಡಿ ಬಗ್ಗೆ ಮಾನ್ಯತೆ ಇಷ್ಟು ಮಟ್ಟಿಗೆ ಮಾತಾಡ್ತಾರೆ ಅಂದರೆ ಅವ್ರ ತಲೆಯಲ್ಲಿ ಜೇಡಿ ಮಣ್ಣು ತುಂಬಿದ್ಯೋ ಏನೋ ಅಂತ ಅಂತೂ ಅರ್ಥ ಆಗ್ತಿಲ್ಲ. ನಂತರ ಈ ಕಡೆ ಫೈನಲಿ ಚಾರುನ ಪಿಕ್ ಮಾಡೋಕೆ ವಿ ಬರ್ತಾನೆ. ವಿ ಬಂದಿದ್ದೆ ಚಾರುನ ಪಿಕ್ ಮಾಡ್ತಾರೆ. ಚಾರುನ ಪಿಕ್ ಮಾಡಿಕೊಂಡು ಹೋಗಿ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸರ್ಪ್ರೈಸ್ ಆಗಿ ಪಿಂಕಿಗೆ ಗಿಫ್ಟ್ ಕೊಡಬೇಕು ಅಂತ ಒಂದು ಶಾಪ್ಗೆ ಹೋಗ್ತಾರೆ. ಶಾಪಲ್ಲಿ ಕಾಸ್ಟ್ಲಿಯೆಸ್ಟ್ ಗಿಫ್ಟ್ನ ಪರ್ಚೇಸ್ ಮಾಡ್ತಾನೆ. Because ನಾನು ಎಷ್ಟು ಸ್ಟ್ಯಾಂಡರ್ಡ್ ಸ್ಟೇಟಸ್ ಇದೆ, ಎಷ್ಟು ಶ್ರೀಮಂತ, ಎಷ್ಟು ರಿಚೆಸ್ಟ್ ಪರ್ಸನ್ ಅಂತ ತೋರಿಸ್ಕೊಡೋದಕ್ಕೆ. ನಂತರ ಅವನ ಕಾರ್ಡ್ ಕೂಡ ಕ್ರೆಡಿಟ್ ಕಾರ್ಡ್ ಕೆಳಗಡೆ ಬೀಳುತ್ತೆ. ಅದನ್ನು ನೋಡ್ತಾಳೆ ಚಾರು, ಅಬ್ಸರ್ವ್ ಮಾಡ್ತಾಳೆ. ಫೈನಲಿ ಪರ್ಚೇಸ್ ಮಾಡ್ತಾರೆ. ತುಂಬ thanks ಅಂತ ಹೇಳ್ತಾನೆ ಚಾರು. ನಂತರ ಈ ಕಡೆ ವಿ ಚಾರುನ ಕರ್ಕೊಂಡು ಬಂದ್ ಕರ್ಕೊಂಡು ಪಾರ್ಟಿಗೆ ಬರ್ತಾನೆ. ಈ ಕಡೆ ಪಾರ್ಟಿಗೆ ಬರ್ತಿದ್ದಾಗ ಪಿಂಕಿ ಅಂತೂ ನೋಡಿದೆ ಫುಲ್ ಖುಷಿ ಆಗ್ಬಿಡ್ತಾಳೆ. ಚಾರು ಫೈನಲಿ ನೀನು ಪಾರ್ಟಿಗೆ ಬಂದೆ ಅಲ್ವಾ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ, ನೀನು ಬರ್ತೀಯೋ ಇಲ್ಲೋ ಅಂತ ಅನ್ಕೊಂಡಿದ್ದೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ನೀನು ನನ್ನ ಪಾರ್ಟಿಲಿ ನೋಡಿ ಅಂತ ಹೇಳ್ತಿದ್ದಾಳೆ. ನನಗೂ ಕೂಡ ಅಷ್ಟೇ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾಳೆ. ಏನದು ಈ ರೀತಿ ಡ್ರೆಸ್ ಮಾಡ್ಕೊಂಡು ಬಂದಿದ್ಯಲ್ಲ, ಪಾರ್ಟಿಗಾದ್ರೂ ಒಳ್ಳೆಯ ಮಾಡ್ ಡ್ರೆಸ್ ಹಾಕೊಂಡು ಬರ್ಬೋದಿತ್ತಲ್ವಾ ಅಂದಾಗ ನನಗೆಲ್ಲ ಅಂತ ಡ್ರೆಸ್ ಹಾಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ ಚಾರು. ನಂತರ ಈ ಕಡೆ ವಿ ಮತ್ತು ಹಾಗೆ ಪಿಂಕಿ ಎಲ್ಲರೂ ಕೂಡ ಮಾತಾಡ್ಕೋತಾರೆ, ಏನಪ್ಪ ಚಾರು ಈ ರೀತಿ. ಆದರೆ ವಿ ಅಂತೂ ಗಾರ್ಜಿಯಸ್ ಆಗಿ ಕಾಣಿಸ್ತಿದ್ದಾರೆ, ನನ್ನವಳಂತೂ ಮಾಡ್ಕೊಳ್ಳೇಬೇಕು. ನೋಡ್ತಾರೆ ಈ ಒಂದು ಪಾರ್ಟಿ ಮುಗಿಯೋದ್ರ ಒಳಗೆ ಹೇಗೆ ಅವಳನ್ನ ನನ್ನವಳಾಗಿ ಮಾಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರು ಎಲ್ಲ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ರೆ ಈ ಕಡೆ ಮನೆಯಲ್ಲಿ ರಾಮಾಚಾರಿ ಬುಕ್ ಓದ್ತಿದ್ದಾನೆ. ಈ ಕಡೆ ಚಾರುನ ವೆಯ್ಟ್ ಮಾಡಿಕೊಂಡು, ಚಾರು ಬರುವಿಕೆನ ವೆಯ್ಟ್ ಮಾಡಿಕೊಂಡು ಕಾಯ್ತಾ ಕೂತಿದ್ದಾನೆ. ನಂತರ ಈ ಕಡೆ ಏನು ಮಾಡೋದು ಅಂತ ಹೇಳ್ತಿದ್ರೆ ಈ ಕಡೆ ಪಿಂಕಿ ಸಜೆಸ್ಟ್ ಮಾಡ್ತಿದ್ದಾಳೆ, ಆ ಚಾರು ತುಂಬಾನೇ ಕುಡ್ಕಿ, ಎಂಥ ಕುಡ್ಕಿ ಅಂದರೆ ಕುಡಿದ್ರೆ ಅವಳು ನವಳೆ ಮರ್ತ್ಕೊಂಡ್ಬಿಡ್ತಾಳೆ, ಅಷ್ಟು ಕುಡಿತಾಳೆ ಅವಳು, ಅವಳೊಬ್ಬ ಪಾರ್ಟಿ ಫ್ರೀಕ್ ಅವಳು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಆ ಒಂದು ಡ್ರಿಂಕ್ಸ್ ಪಾರ್ಟಿ ಶುರು ಆಗ್ತಿದ್ದಾಗೆ ತಮ್ಮ ಕೆಲಸನ ಶುರು ಮಾಡೋಕೆ ಮುಂದಾಗ್ತಾರೆ. ಫೈನಲಿ ಡ್ರಿಂಕ್ಸ್ ಪಾರ್ಟಿ ಸ್ಟಾರ್ಟ್ ಆಗುತ್ತೆ. ಈ ಕಡೆ ಎಲ್ಲರೂ ಕೂಡ ಡ್ರಿಂಕ್ಸ್ ತಗೊಂಡೆ ಈ ಕಡೆ ಚಾರು ನನಗೆ ಬೇಡ ಅಂತ ಹೇಳ್ತಾಳೆ. ಏನ್ ಚಾರು ಬೇಡ ಅಂತ ಹೇಳ್ತಿದ್ಯಲ್ಲ, ಈ ಡ್ರಿಂಕ್ಸ್ ಪಾರ್ಟಿ ಫ್ರೀಕರೇ ನೀನಲ್ಲ, ಅದು ಯಾಕೆ ಇವತ್ತು ಬೇಡ ಅಂತಿದ್ಯಾ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ನಾನೀಗ ಈ ಡ್ರಿಂಕ್ಸ್ನೆಲ್ಲ ತಗೊಳ್ಳೋದಿಲ್ಲ, ಎಲ್ಲಾನು ಕೂಡ ಬಿಟ್ಬಿಟ್ಟಿದ್ದೀನಿ ಅಂದಾಗ, ಏನ್ ಚಾರು ನೀನು ಹೇಗಿದ್ದವಳು ಹೇಗಾಗಿದ್ಯಾ, ಸೀರೆ ಈಗ ಡ್ರಿಂಕ್ಸ್ ಬಿಟ್ಟಿದ್ದೀನಿ, ಏನಿದು ಇದೆಲ್ಲ ನಿಂಗೆ ಸೂಟ್ ಆಗೋದಿಲ್ಲ ಕಣೆ ಅಂತ ಹೇಳ್ತಿದ್ರು ಕೂಡ ತಗೋ ಫೋರ್ಸ್ ಅಂತ ಹೇಳಿ ತುಂಬಾನೇ ಫೋರ್ಸ್ ಮಾಡ್ತಿದ್ದಾರೆ. ಆದ್ರೆ ಚಾರು ಮಾತ್ರ ಯಾವೊಂದು ಫೋರ್ಸ್ಗೂ ಕೂಡ ಬಗ್ಗೋ ಚಾನ್ಸೇ ಇಲ್ಲ, ಬಗ್ಗೋದೇ ಇಲ್ಲ ಕೂಡ. ಬೇಡ ಅಂತಾನೆ ಡಿಸೈಡ್ ಮಾಡ್ಕೊಂಡ್ಬಿಡ್ತಾಳೆ. ಈ ಕಡೆ ಮೂರು ಕೂಡ ಮಾತಾಡ್ಕೋತಾರೆ, ಪಿಂಕಿ ವಿ ಏನಪ್ಪ ಇದು ಡ್ರಿಂಕ್ಸ್ ಬೇಡ ಅಂತಿದ್ದಾಳಲ್ಲ ಅಂತ. ಆದ್ರೂ ಕೂಡ ನನ್ಗೆ ಗೊತ್ತಿದೆ ಅವಳನ್ನ ಹೇಗೆ ಪಳಗಿಸ್ಕೋಬೇಕು ಅಂತ ವಿ ಹೇಳಿದ್ರೆ ಈ ಕಡೆ ಪಿಂಕಿ ಬನ್ನಿ ಅವಳನ್ನ ಹೇಗೆ ಚೇಂಜ್ ಮಾಡಬೇಕು ಅಂತ ಗೊತ್ತು. ಅವಳಿಗೆ ಬುದ್ಧಿ ಹೇಳಿದ್ರೆ ಕೇಳ್ತಾಳೆ, ಏನೋ ಒಂದ್ ರೀತಿ ಮಾತಾಡ್ತಿದ್ದಾಳೆ ಅವಳು. ಅವಳನ್ನ ಕುಡ್ಸೋಣ, ಅವಳನ್ನ ಹಾದಿಗೆ ತರೋಣ, ನಮ್ ವಿಗೆ ಅವಳು ಸಿಗ್ಬೇಕು ಅಂತ ಅನ್ಕೊಂಡು ಈ ಕಡೆ ಚಾರು ಬಳಿಗೆ ಬರ್ತಾರೆ. ಏನಿದು ಚಾರು, ಕುಡಿ ಅಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ನಾನು ಕುಡಿಯೋದಿಲ್ಲ ಅಂತ ಅಂತ ಚಾರು ಹೇಳ್ತಿದ್ರೆ. ಅಷ್ಟು ಪಾರ್ಟಿ ಫ್ರಿಕ್ ನೀನು, ಈ ರೀತಿ ಬಿಟ್ಬಿಟ್ರೆ ಏನ್ ಚಾರು, ನೀನ್ ಮದ್ವೆ ಆಗಿದ್ದೆ ತಣ, ಇಷ್ಟೊಂದೆಲ್ಲ ಚೇಂಜ್ ಆಗ್ತಾರ? ಈ ರೀತಿ ಸೀರೆ ಉಟ್ಕೊಂಡು ಡ್ರಿಂಕ್ಸ್ ಬಿಟ್ಕೊಂಡು ಇದು ಯಾವುದು ನಿಂಗೆ ಸೂಟ್ ಆಗೋದಿಲ್ಲ ಚಾರು. ನಿನ್ ಸ್ಟ್ಯಾಂಡರ್ಡ್ ಏನು, ಹೀಗೆ ಬದುಕ್ತೋಳ್ ನೀನು, ಅಷ್ಟು ಮಟ್ಟಿಗೆ ಅಷ್ಟು ಎಂಜಾಯ್ ಮಾಡ್ತಿದ್ದವಳು ನೀನು. ಲೈಫ್ ಅಂದ್ರೆ ಎಂಜಾಯ್ ಅಂತ ಅನ್ಕೊಂಡ ಅವಳು ನೀನು. ಆದ್ರೆ ಇವತ್ತು ನೀನು ಈ ರೀತಿ ಇರೋದಾ? ಎಲ್ರು ಕೂಡ ನೀನ್ ನೋಡಿ ನಗ್ತಾ ಇದ್ದಾರೆ ಕಣೆ, ಯಾಕೆ ಈ ಚಾರು ಈ ರೀತಿ ಇದ್ದಾಳೆ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಚಾರು ಏನೂ ಕೂಡ ಮಾತಾಡಲ್ಲ. ಏನೋರು ಹೇಳ್ಕೋತಿದ್ದಾರೆ, ನಾನು ಆಗ ಇದ್ದಿದ್ದು ಹಾಗೆ ಅಲ್ವಾ ಅಂತ ಅನ್ಕೋತಿದ್ದಾಳೆ. ಆದ್ರೆ ಇವ್ರ ಮಾತುಗಳ ಅತಿ ಆಗತ್ತೆ. ನೋಡು ನಮ್ ವಿ ಎಷ್ಟು ಶ್ರೀಮಂತ ಗೊತ್ತಾ, ಆ ರಾಮಾಚಾರಿ ಏನಿದೆ ಒಂದ್ ಕೆಲ್ಸಕ್ಕೆ ಹೋಗ್ತಾನೆ, ಅವ್ನ್ ನಿನಗ್ ಸೂಟೆ ಅಲ್ಲ ಕಣೆ, ಅವನೆಲ್ಲಿ ನೀನೆಲ್ಲಿ, ನೀನ್ ಈ ರೀತಿ ಆಗಿರೋದೇ ಅವನಿಂದ. ಅವ್ನ್ ನಿಂಗೆ ಸೂಟ್ ಅಲ್ಲ, ನೀನ್ ಆಸೆ ಪಟ್ಟಾಗ ಅವ್ನು ನಿನ್ ಲೈಫ್ ಲೀಡ್ ಮಾಡ್ಸಲ್ಲ. ನಮ್ ವಿ ಇದಾನ್ ನೋಡು, ಅವನ್ ಜೊತೆ ಇರೋ, ಅವನ್ ಮದ್ವೆ ಆಗೋ, ಅವ್ನ್ ಎಷ್ಟು ಮಟ್ಟಿಗೆ ನೀನ್ ನೋಡ್ಕೋತಾನೆ ಗೊತ್ತಾ, ನಿನ್ ಏನೇನ್ ಆಸೆ ಇದೋ ಎಲ್ಲ ಕೂಡ ಫುಲ್ಫಿಲ್ ಮಾಡ್ತಾನೆ, ಅಷ್ಟು ಕೆಪಾಸಿಟಿ ಇದೆ ಅವನಿಗೆ. ಅವನೇ ನಿಂಗೆ ಸರಿಯಾದ ಜೋಡಿ ಕಣೆ, ಹೋಗು ಅವನ ಜೊತೆ, ಜೆಲ್ಲಾಗು ಮಿಂಗಲ್ ಆಗು, ಸೂಪರ್ವಾಗಿರ್ಬೋದು ಅಂತ ಹೇಳ್ತಿದ್ರೆ ಈ ಕಡೆ ಏನ್ ಮಾತಾಡ್ತಿದ್ರ ನೀವು? ನನ್ ರಾಮಾಚಾರಿ ಬಗ್ಗೆ ಮಾತಾಡ್ತಿದ್ರ? ಇವನನ್ನ ನನ್ ರಾಮಾಚಾರಿಗೆ ಹೋಲಿಸ್ತಿದ್ರ? ಯೋಗ್ಯತೆ ಇದೆಯಾ ಅವನಿಗೆ? ಪಾ ಗಿಫ್ಟ್ ತರಕ್ ಹೋದಾಗ ಕೆಳಗಡೆ ಕ್ರೆಡಿಟ್ ಕಾರ್ಡ್ ಬಿದ್ದಿತ್ತು, ಅವಾಗ ನೋಡ್ದೆ ಅಪ್ಪನ ದುಡ್ಡಲ್ಲಿ ಮಜಾ ಮಾಡ್ತಿದ್ದಾನೆ. ಇವನು ಒಂದ್ ರೂಪಾಯಿ ದುಡಿತಾ ಇಲ್ಲ. ನನ್ ಗಂಡ ಒಂದ್ ಮೊಳ ಹೂ ತಂದ್ಕೊಟ್ರು ಕೂಡ ನನ್ ಗಂಡ ಅವ್ನ್ ದುಡಿಮೆ ದುಡ್ಡಲ್ಲಿ ತಂದ್ಕೊಡ್ತಾನೆ. ನನ್ ಗಂಡ ಹೇಗಿರ್ಬೇಕು, ಸಂಸಾರ ಅಂದ್ರೆ ಏನು ಅಂತ ತಿದ್ದಿ ತಿಡಿ ಹೇಳ್ಕೊಟ್ಟಿದ್ದಾನೆ. ತಪ್ಪ ಅದನ್ನ ತೆಗ್ದು ಹಾಕಿ ಒಳ್ಳೆ ರೀತಿ ಬದುಕೋದು ಹೇಗೆ ಅಂತ ಕಲ್ಸ್ಕೊಟ್ಟಿದ್ದಾನೆ. ನನ್ನ ತಪ್ಪನ್ನ ನನ್ಗೆ ಅರ್ಥ ಮಾಡಿಸಿದಾನೆ. ಲೈಫ್ ಅಂದ್ರೆ ಏನು, ಜೀವನ ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದಾನೆ. ಅವನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ ನಿಮ್ಗೆ? ಜೊತೆಗೆ ನಿನ್ ಫ್ರೆಂಡ್ ವಿ ಅಂತ ಹೇಳ್ತಿದ್ಯಲ್ಲ, ಏನ್ ಅನ್ಕೊಂಡಿದೆ ಅವನ್ನ? ದಿನಕ್ಕೊಬ್ಳು, ಮನ್ಸ್ಗೊಬ್ಳು, ದೇಹಕ್ಕೊಬ್ಳು ಅಂತ ನೂರಾರು ಜನ. ಇವತ್ತೊಬ್ಳಾದ್ರೆ ನಾಳೆ ಒಬ್ಳು, ನಾಳೆದೊಬ್ಳು, ಮೂರ್ ದಿನಕ್ಕೊಬ್ಳು ಬೇಕು ಇವನಿಗೆ. ಆದ್ರೆ ನನ್ನ ರಾಮಾಚಾರಿ ಜೀವನದಲ್ಲಿ ನಾನು ಮಾತ್ರ, ಅವನ ಮನ್ಸಲ್ಲಿ ನಾನು ಮಾತ್ರ ಇರೋದು, ಬೇರೆ ಯಾರು ಕೂಡ ಅವನ ಮನ್ಸಲ್ಲಿ ಇಲ್ಲ. ಅಷ್ಟು ಪ್ರೀತಿ ಮಾಡ್ತಾನೆ ನನ್ನ ಅಂತ ನನ್ನ ರಾಮಾಚಾರಿ ಬಗ್ಗೆ ಇಂಥ ಮಾತುಗಳಾಡ್ತೀರಾ? ಎಷ್ಟು ಧೈರ್ಯ ಇರಬೇಕು ನಿಮ್ಗೆ ಅಂತ ಕೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಚಾರು? ನಾವ್ ನಿಜಾನೇ ಹೇಳ್ತಿದೀವಿ, ಅವ್ನು ನಿನ್ಗೆ ಯೋಗ್ಯತೆ ಅಲ್ಲ.
ಅವನ ನಿನಗೆ ಜೋಡಿ, ನಮ್ಮ ವಿ ಜೋಡಿ, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡು, ಗೊತ್ತಾಗುತ್ತೆ ನಿನಗೆ ಅಂತಿದ್ದಾಗಲೇ ರಪ್ ಅಂತ ಹೇಳಿ ಫ್ರೆಂಡ್ ಕೆನೆಗೆ ಬಾರಿಸ್ತಾಳೆ. ನಂತರ ಈ ಕಡೆ ವಿ ಕೆನೆಗೂ ರಪ್ ಅಂತ ಬಾರಿಸ್ತಾಳೆ. ವಿ ಕೂಡ ಏನು ಹೇಳಿದಕ್ಕೆ ಏನು ಯೋಗ್ಯತೆ ಇದೆ ಅಂತ ನೀವೆಲ್ಲ ಮಾತಾಡ್ತಿದ್ಯಾ ಅಂತ ರಪ್ಪ ರಪ್ಪ ಅಂತ ಮೂರು ಜನ ಫ್ರೆಂಡ್ಸ್ಗೂ ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಅರ್ಧಾಗ್ಬಿಡ್ತಾಳೆ ಚಾರು. ಫೈನಲಿ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಮೂವರು ಕೂಡ ಕೆನ್ನೆನ ಹಿಡ್ಕೊಂಡು ಚಾರು ಮೇಲೆ ಗ್ರಜ್ನ ಬೆಳೆಸ್ಕೋತಿದ್ದಾರೆ. ಹೇಗಾದ್ರೂ ಮಾಡಿ ಇವಳಿಗೆ ಬುದ್ಧಿ ಕಲಿಸ್ಲೇಬೇಕು, ನಮ್ ಕೆನ್ನೆಗೆ ಬಾರಿಸಿದ್ಲಲ್ವ, ಯಾವುದೇ ಕಾರಣಕ್ಕೂ ನಿನ್ನ ಬಿಡೋದಿಲ್ಲ ಅಂತ. ಈ ಕಡೆ ರಾಮಾಚಾರಿಗೆ ಮಾನ್ಯತಾ ಅವ್ರು ಕಾಲ್ ಮಾಡ್ತಾರೆ. ಏನಪ್ಪಾ ಇದು ಮಾನ್ಯತಾ ಅವ್ರು ಕಾಲ್ ಮಾಡಿದ್ದಾರೆ ಅಂತ ರಾಮಾಚಾರಿ. ಈ ಕಡೆ ಚಾರು ಮೇಡಮ್ ಅವ್ರು ಇಲ್ಲ ಅಂತ ಹೇಳ್ತಿದ್ರೆ ನಿನ್ ಜೊತೆನೆ ಮಾತಾಡ್ಬೇಕಿತ್ತು ರಾಮಾಚಾರಿ. ನೀನ್ ಅನ್ಕೋತೀಯ ನಾನು ಕೆಟ್ಟವಳು ಅಂತ, ನಾನು ಬೇಕು ಅಂತ ರೀತಿ ಮಾಡಿದಲ್ಲ. ನನಗೆ ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋದೇ ಆಸೆ ಇದೆ. ಆದ್ರೆ ನನ್ನ ಮಗಳು ಚಿನ್ನದ ಸ್ಪೂನಲ್ಲಿ ಬೆಳೆದವಳು, ಅವಳಿಗೆ ಯಾವುದೇ ಕೊರತೆ ಇಲ್ಲದೆ ಅದ್ದೂರಿ ಜೀವನ ನೋಡ್ದವಳು. ಅಂಥವಳು ನಿನ್ನನ್ ಮದ್ವೆ ಆದ್ರೆ ಹೀಗಿರ್ತಾಳೆ, ಅವಳು ಹೊಂದ್ಕೋತಾಳ ಇಲ್ವಾ ಅನ್ನೋ ಭಯ ಆಗಿತ್ತು. ಅದಕ್ಕೋಸ್ಕರ ಆ ರೀತಿಯೆಲ್ಲ ಮಾಡದೆ ಹೊರತು ನನ್ನ ಮಗಳು ಜೀವನ ಹಾಳು ಮಾಡಬೇಕು ಅನ್ನೋದಿಲ್ಲ ನನಗೆ. ಇವಾಗ ನನ್ಗೆ ಗೊತ್ತಾಗಿದೆ ನನ್ನ ಮಗಳು ನಿನ್ ಜೊತೆ ಎಷ್ಟು ಹೊಂದಿಕೆಯಿಂದ ಎಷ್ಟು ಚೆನ್ನಾಗಿ ಹೋಗ್ತಿದ್ದಾಳೆ, ಅವಳು ಬದಲಾಗಿದ್ದಾಳೆ, ಅವಳು ನಿಮ್ಮ ಮನೇಲಿ ತುಂಬಾ ಚೆನ್ನಾಗಿದ್ದಾಳೆ ಅಂತ. ಅದಕ್ಕಿಂತ ನನ್ಗೆ ಏನ್ ಬೇಕು ರಾಮಾಚಾರಿ? ನಿಜ ಹೇಳ್ತಿದ್ದೀನಿ, ನಾನೇ ಹುಡುಕಿದ್ರು ನಿನ್ನಂತ ಹುಡುಗನ್ನ ನನ್ನ ಮಗಳಿಗೆ ಹುಡ್ಕೋಕ್ ಸಾಧ್ಯ ಇರ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿಗೆ ಡೌಟ್ ಬರ್ತಿದೆ, ಏನಪ್ಪಾ ಇಂಥ ಮಾತುಗಳ ಇವ್ರ ಬಾಯಿಂದ ಅಂತ. ನಿನ್ಗೆ ಅನ್ನಿಸ್ತಿರ್ಬೇಕಲ್ವಾ, ಏನಪ್ಪ ಇವ್ರು ಈ ರೀತಿ ಮಾತಾಡ್ತಿದ್ದಾರೆ ಅಂತ. ನನ್ನ ಮಗಳಿಗೋಸ್ಕರ ನಾನು ಈ ರೀತಿ ಇದ್ದಿದ್ದು, ಆ ರೀತಿ ಮಾಡಿದ್ದು ರಾಮಾಚಾರಿ. ನಾನು ಬದಲಾಗಿದ್ದೀನಿ, ಬದಲಾಗಿದ್ದೀನಿ ಅನ್ನೋಕ್ಕಿಂತ ನನ್ನ ಮಗಳಿಗೋಸ್ಕರ ಆ ರೀತಿ ಇದ್ದಿದ್ದು ನಾನು. ನನ್ನನ್ನು ನಿಮ್ಮ ಮನೆಗೆ ಯಾವಾಗ ಕರಿತೀರಾ ಅಂತ ವೇಟ್ ಮಾಡ್ತಿದ್ದೀನಿ, ಹಾಗೆ ನೀವು ಕೂಡ ನನ್ನ ಮನೆಗೆ ಯಾವಾಗ ಬರ್ತೀರಾ ಅಂತ ವೇಟ್ ಮಾಡ್ತಿದ್ದೀನಿ. ಆಗಲೇ ಪರಸ್ಪರ ಹತ್ರ ಆಗೋದು, ಸರಿ ಹೋಗೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ನಂಬೋಕ್ ಸಾಧ್ಯ ಆಗ್ತಿಲ್ಲ. ಫೈನಲಿ ರಾಮಾಚಾರಿಗೆ ಫೋನ್ ಇಟ್ಟ ಮೇಲೆ ಒಳ್ಳೇದು, ಈ ರೀತಿ ಆದ್ರೆ ಪಾಪ ಚಾರು ಮೇಡಮ್ ಮನ್ಸನ್ನ ಅರ್ಥ ಮಾಡ್ಕೋತಾರೆ ಅನ್ಕೋತಾರೆ. ಫೈನಲಿ ಚಾರು ಬರ್ತಿದ್ದಾಗೆ, ಏನಿದು ಒಬ್ರೇ ಬಂದ್ರಿ, ಫ್ರೆಂಡ್ ಬರ್ತಾರೆ ಅನ್ಕೊಂಡಿದ್ದೆ, ಇಲ್ಲ ನಾನೇ ಬರ್ತಿದ್ದೆ ಅಂದಾಗ ಪರವಾಗಿಲ್ಲ ರಾಮಾಚಾರಿ ಅಂತಾರೆ. ನಂತರ ಈ ಕಡೆ ಊಟಕ್ಕೆ ಬನ್ನಿ ಅಂದಾಗ ಏನಿಲ್ಲ ರಾಮಾಚಾರಿ ಅಂತ ಹೇಳಿ, ನಿನ್ ಪ್ರೀತಿ ಇದೇ ನನ್ನ ಹೊಟ್ಟೆ ತುಂಬಿಡ್ತು ಅಂದಾಗ ಯಾಕೆ ಊಟ ಮಾಡ್ಕೊಂಡು ಬಂದಿಲ್ವಾ ನೀವು ಪಾರ್ಟಿಲಿ, ಯಾಕೇನಾದ್ರೂ ಆಯ್ತಾ, ಪಾರ್ಟಿ ಚೆನ್ನಾಗಾಯ್ತಲ್ವಾ, ಗಲಾಟೆ ಆಯ್ತಾ ಅಂದಾಗ ಎಲ್ಲವನ್ನ ಕೂಡ ಮುಚ್ಚಿಟ್ಬಿಡ್ತಾಳೆ ಚಾರು. ನಂತರ ಬನ್ನಿ ನಿಮ್ಗೆ ಏನಾದ್ರೂ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಮನೆಯವರೆಲ್ಲ ಮನಿಕೊಂಡಿದ್ದಾರೆ, ಮಲ್ಕೊಂಡಿದ್ದಾರೆ ಅಂತ. ನಂತರ ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು, ಆ ವೇದವ್ರು ನನ್ನ ಬಗ್ಗೆ ಏನೇನೋ ಹೇಳಿದ್ರಲ್ವಾ, ಅವ್ರ ಹತ್ರ ಹೋಗಿ ಕ್ಲಿಯರ್ ಮಾಡ್ಕೊಂಡೆ. ಅವ್ರಿಗೆ ನನ್ನ ಮೇಲೆ ಆಸೆ ಇತ್ತಂತೆ, ನನ್ನ ಮದ್ವೆ ಆಗ್ಬೇಕು ಅಂತ. ನಾನು ಮದ್ವೆ ಆಗಿದ್ದೀನಿ ಅಂದಮೇಲೆ ಎರಡನೇ ಹೆಂಡತಿ ಆಗಾದ್ರೂ ಬೇಕಾದ್ರೆ ಇರ್ತೀನಿ ಅಂತ ಹೇಳಿದ್ರು ಅಂತಿದ್ದಾಗ ಈ ಕಡೆ ಚಾರುಗೆ ಹೆವಿ ಸಿಟ್ಟತ್ ಬಿಡುತ್ತೆ.
ಏನಿದು, ಯಾರವರು ಆ ರೀತಿ ಹೇಳೋದಕ್ಕೆ, ಏನು ನನ್ನ ಗಂಡನ ಅಂತ, ಯಾವತ್ತಿದ್ರು ನಾನು ಮಾತ್ರ ನನ್ನ ಗಂಡನ ಹೆಂಡ್ತಿ ನನ್ನ ಮನಸ್ಸಲ್ಲಿ ಇರಬೇಕು ಅಂತ. ಈ ಕಡೆ ಅದಕ್ಕೆ ನೀನೇನು ಹೇಳಿದೆ ಅಂತ ಕೇಳಿದಕ್ಕೆ, ಏನು ಅವ್ರಿಗೆ ತೊಂದರೆ ಇಲ್ಲ ಅಂದಮೇಲೆ ನನಗೂ ಏನೂ ತೊಂದರೆ ಇಲ್ಲ ಅಂತ ಹೇಳಿದೆ ಅಂದಾಗ, ಏನು ಮಾತಾಡ್ತಿದ್ಯಾ ರಾಮಾಚಾರಿ ಅಂದಾಗ, ಏನು ಏನು ಏನಾಯ್ತು ಹೇಳಿದ್ದು ಅಂತ ರಾಮಾಚಾರಿ ಕೂಡ ಹೇಳ್ತಾನೆ. ಫೈನಲಿ ಇಲ್ಲಿ ಚಾರು ಕೂಡ ಹೊಡ್ಕೊಂಡು ಹೊಡ್ಕೊಂಡು ಹಾಗೆ ತರ್ಲೆದ್ರಲ್ಲಿ ಹೊಡ್ಕೊಂಡು ಹೊಡ್ಕೊಂಡು ಹಾಗೆ ತುಂಡುತನದಲ್ಲಿ ಮಾಡ್ತಾರೆ. ಫೈನಲಿ ಚಾರುಗೆ ರಾಮಾಚಾರಿ, ರಾಮಾಜಿಗೆ ಚಾರಿಗೆ ಚಾರು ಅನ್ನೋದು ಇಬ್ರಿಗೂ ಕೂಡ ಗೊತ್ತಿದೆ. ಫೈನಲಿ ಇಲ್ಲಿ ರಾಮಾಚಾರಿ ಯಾವತ್ತಿದ್ರು ಮೇಡಮ್ ಈ ಜಾಗದಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ಹೇಳ್ತಾನೆ. ಫೈನಲಿ ಚಾರು ರಾಮಾಚಾರಿ ಮೇಲೆ ಇಟ್ಟ ನಂಬಿಕೆ ನಿಜ ಆಗಿದೆ. ಫೈನಲಿ ಇಲ್ಲಿ ಏನಾಗುತ್ತೆ, ಈ ಕಡೆ ಕೆ ಕೆ ಎಂಟ್ರಿ ಆಗ್ತದೆ, ಆ ಕಡೆ ಚಾರುಗೆ ಶತ್ರುತ್ವ ಬೆಳ್ಕೊಂಡಿದೆ. ಅವ್ರು ಏನು ಮಾಡ್ಬೋದು ಇದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರೆಯಬೇಡಿ.